ಗೆಳೆಯರೇ, ನಾವಿವತ್ತು ಗೂಗಲ್ ಅಕೌಂಟನ್ನು ಯಾವ ರೀತಿ ಶಾಶ್ವತವಾಗಿ ಡಿಲೀಟ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ನಮ್ಮ ಫೋನಲ್ಲಿ ಲಿಂಕ್ ಇರುವಂಥ ಗೂಗಲ್ ಅಕೌಂಟ್ ಇರ್ಬೋದು ಅಥವಾ ಬೇರೆ ಯಾವುದೇ ಅಡಿಷ್ನಲ್ ಅಕೌಂಟ್ ಇರ್ಬೋದು. ನಮ್ಮ ಫೋನಲ್ಲಿ ಒಂದಕ್ಕಿಂತ ಜಾಸ್ತಿ ಅಕೌಂಟ್ ಇದೆ, ಅದನ್ನು ನಾವು ಡಿಲೀಟ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಡಿಲೀಟ್ ಮಾಡ್ಬೋದು. ಅದಕ್ಕಾಗಿ ನೀವು ಜಿಮೇಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೀವು ಯಾವ ಒಂದು ಗೂಗಲ್ ಅಕೌಂಟನ್ನು ಡಿಲೀಟ್ ಮಾಡಬೇಕು ಅಂದ್ಕೊಳ್ತಿದ್ರೆ ಇಲ್ಲಿ ಮೇಲ್ಗಡೆ ಇದೆಯಾ ಅಲ್ವಾ ಅಂತ ನೋಡಿ. ಇಲ್ಲಾಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅದನ್ನು ಮೇಲ್ಗಡೆ ತೊಗೊಂಡು ಬನ್ನಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಆ ಒಂದು ಡಿಲೀಟ್ ಮಾಡುವಂಥ ಅಕೌಂಟ್ ಅನ್ನೋದು ಮೇಲ್ಗಡೆ ಇಲ್ಲಿ ಬಂದಿರುತ್ತೆ. ಮೇಲ್ಗಡೆ ಬಂದ ನಂತರದಲ್ಲಿ ಇಲ್ಲಿ ಮ್ಯಾನೇಜ್ your Google account ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದಂದರೆ ಇಲ್ಲಿದೆ ನೋಡಿ, ಡೇಟಾ ಆ್ಯಂಡ್ ಪ್ರೈವಸಿ ಅಂತ. ಆ ಒಂದು ಆಪ್ಷನನ್ನು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಸಂಪೂರ್ಣವಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಕೆಳಗಡೆ ಒಂದು ಡಿಲೀಟ್ your Google account ಅಂತ ಆಪ್ಷನ್ ಇರುತ್ತೆ. ಇಲ್ಲಿದೆ ನೋಡಿ, ಡಿಲೀಟ್ your Google account ಅಂತ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ಓಪನ್ ಆಗ್ತಾ ಇದೆ. ಇಲ್ಲಿ ನಿಮ್ಮ ಸ್ಕ್ರೀನ್ ಲಾಕ್ನ ಹಾಕಿ ವೆರಿಫೈ ಮಾಡಿ. ಫಿಂಗರ್ ಪ್ರಿಂಟ್ ಇರ್ಬೋದು ಅಥವಾ ಪ್ಯಾಟರ್ನ್ ಇರ್ಬೋದು, ಪಿನ್ ಇರ್ಬೋದು. ಹಾಕಿದ ತಕ್ಷಣದಲ್ಲಿ ಇಲ್ಲಿ ಈ ರೀತಿ ಬರುತ್ತೆ ಸ್ನೇಹಿತರೆ. ಬಂದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಡೇಟಾ ಅನ್ನೋದು ಬೇಕಾದರೆ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಕೆಳಗಡೆ ಬಂದ್ಬಿಟ್ಟು ಈ ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿದ ನಂತರದಲ್ಲಿ ಡಿಲೀಟ್ ಅಕೌಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಅಕೌಂಟ್ ಅನ್ನೋದು ಸಂಪೂರ್ಣವಾಗಿ ಇಲ್ಲಿಂದ ಲಾಗೌಟ್ ಆಗುತ್ತೆ. ಅಂದರೆ ನಮ್ಮ ಅಕೌಂಟ್ ಅನ್ನೋದು ನೋಡಿ ಲಾಗೌಟ್ ಆಗಿದೆ. ಅಂದರೆ ಈಗ ನಮ್ಮ ಅಕೌಂಟ್ ಅನ್ನೋದು ಡಿಲಿಟೇಷನಲ್ಲಿ ಹೋಗಿದೆ. ಈ ರೀತಿ ನಾವು ನಮ್ಮ ಗೂಗಲ್ ಅಕೌಂಟನ್ನು ಶಾಶ್ವತವಾಗಿ ಡಿಲೀಟ್ ಮಾಡಬಹುದು.